ಬಿಗ್ ಬಾಸ್ ಸೀಸನ್ 10ರಲ್ಲಿ ಡ್ರೋನ್ ಪ್ರತಾಪ್ ಸೋತಿದ್ದಕ್ಕೆ ಅರ್ಧ ಗಡ್ಡ ಮೀಸೆ ತೆಗೆದ ಕಡಬದ ಯುವಕನೋರ್ವ ಇದೀಗ ವೈರಲ್ ಆಗಿದ್ದಾನೆ. ಕಡಬ ತಾಲೂಕಿನ ಭಟ್ರ ಗ್ರಾಮದ ಪಾಲೆತ್ತಡ್ಕ ನಿವಾಸಿ ಜೈನುಲ್ ಅಬೀದ್ ಎಂಬಾತ ಈ ಸಲದ ಬಿಗ್ ಬಾಸ್ ಸೀಸನ್ನಲ್ಲಿ ಡ್ರೋನ್ ಪ್ರತಾಪ್ ವಿನ್ನರ್ ಆಗಿ ಹೊರಬರಲಿದ್ದು, ಪ್ರತಾಪ್ ಸೋತರೆ ಅರ್ಧ ಗಡ್ಡ ಮೀಸೆ ತೆಗೆಯುವುದಾಗಿ ಸಾಮಾಜಿಕ ಜಾಲತಾಣದಲ್ಲಿ ಚಾಲೆಂಜ್ ಹಾಕಿದ್ದ. ಅಲ್ಲದೆ ಹಸಿಮೆಣಸಿನಕಾಯಿ ತಿನ್ನುವುದಾಗಿ ಮತ್ತೊಂದು ವಿಡಿಯೋ ಹರಿಬಿಟ್ಟಿದ್ದ. ಇದೀಗ ಕಾರ್ತಿಕ್ ವಿನ್ನರ್ ಆಗಿ ಹೊರಬಂದಿದ್ದು, ಪ್ರತಾಪ್ ರನ್ನರ್ ಅಪ್ ಆಗಿ ಸಮಾಧಾನ ಪಟ್ಟುಕೊಂಡಿದ್ದಾರೆ. ಫಲಿತಾಂಶ ಹೊರಬರುತ್ತಲೇ ಅಬೀದ್ ಅರ್ಧ ಗಡ್ಡ ಮೀಸೆ ಬೋಳಿಸಿಕೊಂಡು ಹಸಿ ಮೆಣಸಿನಕಾಯಿ ತಿಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದಾನೆ. ಇದೀಗ ವಿಡಿಯೋ ವೈರಲ್ ಆಗಿದೆ.
ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನಾನು ಹೇಳ್ತೇನೆ. ನಾನು ಹೇಳಿದ ಮಾತು ತಪ್ಪಿದ್ರಲ್ಲ, ನಾವು ಫುಲ್ಲು ಕರಿ ಕರಿಯಾಗಿ ಉಂಟು. ಈ ವರ್ಷದ ಬಿಗ್ ಬಾಸ್ ಅಲ್ಲಿ ಪ್ರತಾಪ್ ಕರಿ ಸಿಂಹ, ಕರಿ ಚಿರತೆ. ಪ್ರತಾಪ್ ವಿನ್ ಆಗಿಲ್ಲ ಅಂದ್ರೆ ಉಂಟಲ್ಲ, ಈ ನನ್ನ ಅರ್ಧ ಮೀಸೆ ಮತ್ತು ಅರ್ಧ ತಾಡಿ ತೆಗೆದು ನಾನು ಇದಕ್ಕೆ ರೇಲ್ ಹಾಕ್ತಾನೆ. ಇದು ಎಲ್ಲಿ ಬೇಕಾದ್ರೆ ನೀವು ಸೇವ್ ಮಾಡಿಕೊಳ್ಳಿ. ನಾನು ಹೇಳಿದ ಮಾತು ತಪ್ಪಿದ್ರೆ ಅಂದ್ರೆ ಕರ್ನಾಟಕದ ಜನತೆ ಗೊತ್ತುಂಟು ಪ್ರತಾಪ್ ಎಂತ ಆಟ ಆಡಿದ ಅಂತ. ಸಂಗೀತ ಸಹ ವಿನ್ ಆದ್ರೆ ಸಹ ಇದು ತೆಗೆದು ನಾನು ಹಾಕ್ತೇನೆ. ಪ್ರತಾಪ್ ವಿನ್ ಆಗೇ ಆಗ್ತಾನೆ. ನಾನು ಹೇಳಿದ ಮಾತು ಸುಳ್ಳಾದ್ರೆ ನೋಡಿ ಬೇಕಾದ್ರೆ 100%. ಪ್ರತಾಪಿಗೋಸ್ಕರ, ಇದು ನಮ್ಮ ಕರ್ನಾಟಕದ ಜನಗೋಸ್ಕರ. Okay okay.